ಫ್ರೆಂಡ್ಸ, ರೊಟ್ಟಿ ಮಾಡಕತ್ರ ನೋಡ್ರಿ ಇಲ್ಲಿ ಇಷ್ಟೆಲ್ಲ ಶೆಕೆ ಆಗತ್ತದ್ರದ. ಫುಲ್ ಶೆಕೆ ರೀ. ರೊಟ್ಟಿ ಮಾಡಕತ್ರ ಈ ಥರ ಆಕತ್ರಿ. ಮಧ್ಯಾಹ್ನ ಊರೂರು ಬಿಸಿಲ ರೊಟ್ಟಿ ಮಾಡಕತ್ರ.
ಬಿಸಿಲು ಈಗ.
ಇವತ್ತಿನ ಊಟ ನೋಡ್ರಿ ಹೆಂಗೈತಿ ನಮ್ಮದು.
ಕೈ ಬಿಡು, ಕೈ ಕೈ ಬಿಡ, ಕೈ ಬಿಡ. ಏನು ಮಗನೇ? ಏನು ಮಗನೇ?
ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡೀವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗದ ವಿಶೇಷತೆ ಏನೈತಂತೆ ನೋಡೋಣ ಬರ್ರಿ.
ರೀ ಹಚ್ಲಿ. ಹಾಂ ರೀ, ಸೂಪರ್ ಆಗೈತಿ, ಸೂಪರ್ ಆಗೈತೆ, ಸೂಪರ್ ಆಗೈತಿ. ಏ ಪಪ್ಪ ಹಚ್ಚಿ ಹಚ್ಕೊಡ್ತಾನ ಮಗನ. ರೀ ಅದು ಕಟ್ ಮಾಡ, ಕಟ್ ಮಾಡ. ಹಚ್ಚ ಊಟಕ್ಕ. ಹಾಂ ರೀ.
ಹ್ಞೂ.
ಸಮುವ ಏನ್ ಮಾಡತ್ತೀಯಮ್ಮ? ಹಾ, ಸೀರೆ ಸೂಪರ್ ಆಗೈತಮ್ಮ. ಹ್ಞೂ ರೀ.
ಹ್ಞೂ.
ಹಚ್ಲಿ ಊಟಕ್ಕ?
ಹ್ಞೂ. ಏನು ಊಟಕ್ಕೆ?
ಊಟಕ್ಕೆ ರೀ ಒಂಥರ ಕಾಪಲ್ಲೆ, ಮಜ್ಜಿಗೆ ಸಾರ, ಆನಂತರ ನಿಮ್ಗೇನು ಹಣ್ಣು ಹಂಚ್ಕೊಡ್ಲೆ, ಕಲ್ಮಿಕಾಯಿ ಕಟ್ ಮಾಡ್ಕೊಡ್ಲೆ? ಹಾಂ, ಕಲ್ಮಿ ಬೇಡ,
ಹಣ್ಣು ಸಣ್ಣ. ಹ್ಞೂ.
ಕಲ್ಮಿ ನೋಡ್ರಿ ಇದು. ಹಾಂ ರೀ, ಕಟ್ ಮಾಡ್ಕೊಡ್ಲಿ?
ಬೇಡ ಬೇಡ, ಇನ್ನೂ ಹಣ್ಣು ಆಕೈತೆ, ಇನ್ನೂ ಹಣ್ಣು.
ಹಾಂ, ಇರ್ಲಿ ಇದ.
ಹ್ಞೂ.
ಬೇಡ ತಗೋ.
ಇನ್ನಟ್ಟು ಹಣ್ಣು ಆಕೈತೆ ಅದು.
ಹಾಂ, ಊಟಕ್ಕೆ ಹಚ್ಲಿ ಹಂಗಾರೆ ಈಗ?
ಹ್ಞೂ.
ಈಗ ಇದ್ರಿ ಅಲಸಂದಿ ಕಾಳು ಪಲ್ಯ,
ಹ್ಞೂ.
ಆಮೇಲೆ ಮಜ್ಜಿಗೆ ಸಾರ,
ಮಿಶಿತಾರ
ಮೆಣಸಿನ ಸಾರಲ್ಲ, ಮಜ್ಜಿಗೆ ಸಾರು.
ಮಿಶಿತಾರ
ಹ್ಞೂ, ಮಜ್ಜಿಗೆ ಸಾರು. ಒಂದು ಇದು ಹಿಂಗೆ ಉಂಡು ನೋಡ್ರಿ ಹಿಂಗದ.
ಮಿಶಿತಾರ
ಮತ್ತು ಉಪ್ಪಿನಕಾಯಿನೂ ಹಚ್ಲಿ? ಹಾಂ ರೀ.
ಹ್ಞೂ.
ಹಾಂ,
ಬೇಡ ಬೇಡ.
ಸೌತೆಕಾಯಿ ಕಾ ಚಟ್ನಿ ಹಚ್ತಾರಲ್ಲ, ಖಾರ ಬೇಡ ಹಚ್ಲ?
ಹ್ಞೂ. ಹ್ಞೂ.
ಖಾರ ಬೇಡ ರೀ. ಶೇಂಗಾ ಚಟ್ನಿ ಹಚ್ತಾನಲ್ರಿ.
ಹ್ಞೂ.
ಉಪ್ಪಿನಕಾಯಿ ಬೇಡ ಹಚ್ಚಲ್ರಿ? ಒಂದು ಹಚ್ತಂತ. ಹಾಂ.
ಹ್ಞೂ.
ಇದು ಎಷ್ಟು ಸೂಪರ್ ಆಗ್ಯಾವ ನೋಡ್ರಿ ಇದು. ನೋಡ್ರಿ, ಮಸ್ತ್ ಆಗ್ಯಾವ.
ಹ್ಞೂ
ಚ ಒಂದು ಸ್ವಲ್ಪ ರಸ ಹಸ್ತಲ್ಲ.
ಹ್ಞೂ
ರೊಟ್ಟಿ ಹಾಕೊಂಡ್ರೆ
ಹ್ಞೂ
ಹಿಂಗೆ ಹಿಂಗೆ ಮುರಿದಿಡ್ಲಿ ಹೆಂಗೆ?
ಹ್ಞೂ
ಹ್ಞೂ ತೋತಿರಿ.
ಹ್ಞೂ
ಇದನ್ನ ಹೆಚ್ಕೊಳ್ರಿ ಅನ್ನ.
ಹ್ಞೂ
ಹ್ಞೂ
ಬಂದೆ ಬಂದೆ.
ತಗೊಳ್ರಿ.
ಬಿಸಿಲು ಈಗ
ಇವತ್ತಿನ ಊಟ ನೋಡ್ರಿ ಹೆಂಗೈತಿ ನಮ್ಮದು.
ಕೈ ಬಿಡ, ಕೈ ಕೈ ಬಿಡ, ಕೈ ಬಿಡ, ಕೈ ಬಿಡ. ಈ ಕಾಫಿ ಹಿಂಗೆ
ಕಲ್ಮಿಕಾಯಿ. ಫ್ರೆಂಡ್ಸ, ರೊಟ್ಟಿ ಮಾಡಕತ್ರ ನೋಡ್ರಿ ಇಲ್ಲಿ ಇಷ್ಟೆಲ್ಲ ಶೆಕೆ ಆಗತ್ತದ. ಫುಲ್ ಶೆಕೆ ರೀ. ರೊಟ್ಟಿ ಮಾಡಕತ್ರ ಈ ಥರ ಆಕತ್ರಿ. ಮಧ್ಯಾಹ್ನ ಊರೂರು ಬಿಸಿಲ ರೊಟ್ಟಿ ಮಾಡಕತ್ರ ಹಿಂಗೆ ಪರಿಸ್ಥಿತಿ ರೀ.
ಮುಟ್ಬೇಡ.
ಇನ್ನೂ ಇಷ್ಟು ಹಿಟ್ಟಕ್ಕೊಂದು ಐತ್ರಿ ಹಿಟ್ಟ.
ಅದನ್ನೇ.
ಅಂದ್ರೆ ಲಾಗ್ ಇನ್ನ ಎಲ್ಲ ಕ್ಲೀನ್ ಮಾಡ್ತೇನೆ, ಮತ್ತೆಲ್ಲ ಹಿಂಗೆಲ್ಲ ಬರ್ತೈತೆ ನೋಡ್ರಿ. ಬೇರೆ ರೊಟ್ಟಿ ಎಲ್ಲ ಮಾಡ್ತಾರೆ ಹಿಟ್ಟಿನ ಕೈ ನೋಡ್ರಿ. ಬೇರೆ ರೊಟ್ಟಿ ಮಾಡಿಬಿಟ್ಟು ನಮ್ಮ ಕಾಳಿನ ಹೊಟ್ಟೆ ಹತ್ತಿರ ಇವನ್ನ ಹತ್ತು ಸೇರ್ ತೊಗೊಂಬಂದಾರ ಯಜಮಾನ್ರು, ಹತ್ತು ಕೆ ಜಿ ತಂದಾರು. ಇವನ್ನ ಮ್ಯಾಗ ಹಾಕಿರ ಕಾಗಿ ಕಾಟ, ಕೆಳಗೆ ಹಚ್ಚಿರ ಇಕ್ಕಿ ಕಾಟ ನೋಡ್ರಿ. ರೀ ಇನ್ನ ಆರ್ಬೇಕು, ಹಸಿ ಗಿಸಿ ಅದಾವು. ಮ್ಯಾಗ ಹೋದ್ರ ಕಾಗಿ ಕಾಟ, ಹ್ಮ್ ಇಲ್ಲಿ ಬಂದ್ ಅಂತ ಕಾಟ ಹೇಳು ಸಮನ್ವಿ ಕಾಟ.
ಹ್ಞೂ
ತಿನ್ನಲ್ಲ ಬಿಡ್ಲ ಖಾಲಿ ಆಕಿಗೆ ಇದಾಗುದಿಲ್ಲ. ಹಾಲು ಕಾಯ್ಕಿಟ್ರಿ.
ಹ್ಞೂ
ನೀ ಅರ್ಧ ಇವಕ್ಕ ತೊಗೊಂಬಂದಿರ್ ಗೊತ್ತಾತ್ ನನಗೆ. ಹಾಂ,
ಹ್ಞೂ
ಭಾಳ ತಿನ್ಬಾರ್ದು ಬಿಡ್ರಿ. ಹಸಿವ್ನ ಬೆಲ್ಲ ಕುಡಾಸಕ್ಕೆ ಬೆಲ್ಲ ಚಾ ಮಾಡ್ತಾನೆ ನೋಡ್ರಿ ಹಂಗಾರ.
ಹ್ಞೂ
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 ಎಲ್ಲ ಬಾಂಡೆ ತಿಕ್ಕಿ ಎಲ್ಲ ಸ್ವಚ್ಛ ಮಾಡೇ ಮಕ್ಕೊಂದಿದ್ದು. ಹಂಗೆ ಮಕ್ಕೊಂದಂದ್ರೆ ಓಡಾಡತ್ತೀನಿ ರೀ. ಈಗ ಕರ್ಕೊಂಡು ಅಡ್ಡಾಡ್ಬೇಕು ನಾವು. ಎಲ್ಲ ತಿಂದು ವಾಕಿಂಗ್ ಹೊಕ್ಕಾಡ್ರಿ. ಆ ಇದ್ರಲ್ಲಿ ತೋರಿ ರೀ ರೀ ನೋಡು, ತೆಮಿ ಅದು ಸುಡಾತಿರ್ತತೆ. ಕೈ ಬಿಟ್ಟೆ ಅಂದ್ರೆ ಏನಕ್ಕತ್ ಹೇಳ್ರಿ.
ಏನೂ ಆಗಲ್ಲ. ಎಲ್ಲಿದ್ದೀನ?
ಇಲ್ಲೇ ಇಡ್ರಿ, ಗ್ಯಾಸಿಂದ ಇಡ್ರಿ.
ಟೈಲ್ಸ್ ಕೊಡ್ತಾವ.
ಇಲ್ಲಿ ಇಡ್ತೀರಿ.
ನೀರು ಹಾಕ್ಬಿಡ್ಲ ನೀ?
ಬೇಡಗಪ್ಪ ಒಂದು ಪ್ಲೇಟ್.
ಏನಾರು ಇಡಂಗ.
ಹ್ಞೂ, ಕೊಡ್ತಾನೆ ರೀ. ನಾವು ಒಂದು ಒಲಿ ಹಾಕ್ಬೇಕಂದ್ರ ಕರೆಕ್ಟ್. ಓಯ್ ಏನಿದ್ರ? ಹಾಂ ರೀ, ಒಲಿ ಒಲಿ ಹಾಕ್ರಿ.
ಹ್ಞೂ
ಚಾ ಮಾಡ್ರಿ ನೋಡೋಣ. ಊರಿಗೆ ಹೋದಾಗ ಮಾಡ್ಕೋತೀರಿ, ತೋರ್ ಮಾಡ್ರಿ. ಬೆಲ್ಲದ ಚಾ ಅಲ್ಲ ತೆಗ್ದು ಹಾಕ್ರಿ ರೀ.
ಹ್ಞೂ
ಬೆಲ್ಲ ಹಾಕ್ರಿ. ಚಾ ಪುಡಿ ಕೊಡ್ತಾನೆ, ಚಾ ಪುಡಿ ಬಿ. ಸಮೂಹ ಪಪ್ಪ ಚಾ ಮಾಡತ್ತಾರಲೆ. ಹ್ಞೂ, ಹಾಕ್ರಿ. ಹೊಲ ಹೊಲಕ್ಕೆ ಹೋಗಿ ಏನು ಮಾಡ್ರಿ ನೀವು? ನಾ ಹೊಲಕ್ಕೆ ಹೋಗಿರಿ ಏನು ಮಾಡ್ರಿ ಅಂತ ಕೇರ್ ಅದ ಕೇದಾಗ ಒಮ್ಮೆ ಅಂತೀರಿ ಗಜಮ್ ನಿಂತು ಗಜಮ್ ನಿಂತು ಗಜಮ್ ನಿಂತು.
ಜೋಳದ ಕೋಡಿ ಹರ್ಸಿ.
ಹಾಂ.
ಜೋಳದ ಕೋಡಿ.
ನಾನು ಬರ್ರಿ ಅರ್ಸಾಕ.
ಇಲ್ಲ.
ಹಾಂ.
ಮಾಡ್ದ ಬಿಡ.
ಏ, ತಿವಿ ಹಿಡ್ದಾಡ್ರಿ ಆಕಿ, ತಿವಿ ಹಿಡ್ದ. ಸಮ್ಮ ಹಿಡಿಬೇಡಮ್ಮ ಬಂಗಾರಿ. ಹ್ಞೂ, ಒಂದು ಸ್ವಲ್ಪ ಅಲ್ಲ ಇತ್ತು ತೆರೆದ. ಏನು ಗಜಮ್ ನಿಂತ್ರಿ? ಗಜಮ್ ನಿಂತ್ರಿ.
ಹ್ಞೂ.
ಇದು ಕೆಲಿ ತೆಗ್ದಿಡ್ಬೇಕ್ರಿ ಇದನ್ನ. ಇದಕ್ಕೆ ಬೆಲ್ಲ ಹಾಕಿರಿ.
ಇದನ್ನ ಈಡ್ನಿ ಆ ಕಡೆ ಹೇಳ್ತಾನ.
ಬೆಲ್ಲ ಹಾಕಿರಿ ಹೇಳ್ರಿ.
ಹಾಕಿ ನೀಡು.
ಈಗ ಹಾಕ್ಬಿಡ, ಹಾಲು ಹೊಡಿ, ಚಾ ಹೊಡಿತೈತೆ. ನೀವು ಎದಕ್ಕೆ ಇದನ್ನ ಹಾಕಿರಿಲ್ಲ, ಬೆಲ್ಲ ಹಾಕಿರಿಲ್ಲ?
ಬೆಲ್ಲ ಹಾಕಿ ಕೊಡ್ತೀನಿ.
ಹ್ಞೂ, ಮತ್ತೆ ಬೆಲ್ಲ ಹಾಕಿ ಕುದಿಸ್ರಿ.
ಬೆಲ್ಲ ತರಮ್ಮ ಇಲ್ಲಿ ತಗೊಂಡ. ಏನು ಮಗಳೇ? ಏನು ಮಗಳೇ?
ನೋಡ್ರಿ, ತಿಡುಬೇಕಂತಲ್ಲ. ಈ ಬೆಲ್ಲ ತಂದ ಇಲ್ಲಿ ಇಟ್ಟಿದನ್ನ ಈಗ ಅದ್ ಹಗರ ಎತ್ತಿಕೊಂಡು ಹೋಗ್ಯಾಳ ನೋಡ ಅದನ್ನ ಬೆಲ್ಲದ.
ಓ, ನಿಂಗೂ ಬೇಕಾ?
ನಂಗೂ ಬೇಕು.
ಕೊಡ್ಲೆ? ಆ ಮಾಡ.
ಏನ್ ಹೇಳ ಸಮೋದು?
ಆ.
ಏ.
ತಡಿ, ಕಣ್ಣಿ ಬೇಡ.
ಈಕಿ ಬೇರೆ ಬೆಲ್ಲ ಕೊಡ್ರಿ, ಇದು ಆರ್ಗ್ಯಾನಿಕ್ ಬೆಲ್ಲ ಇದು. ಇದು ಚಲೋನ ಬಿಡ, ಕರಿ ಬೆಲ್ಲ.
ಎಷ್ಟು ಹಾಕ್ಲಿ?
ನೋಡ್ರಿ, ನೀವು ಮಾಡ್ರಿ, ನೀವು ಹೆಂಗೆ ನೋಡೋಣ.
ನನಗೆ ಗೊತ್ತಿಲ್ಲ.
ಹ್ಞೂ,
ಹ್ಮ್
ಮಾಡ್ರಿ ಮಾಡ್ರಿ, ಚಾ ಮಾಡ್ರಿ. ಅರ್ಧ ಶೇಂಗಾ ತಂದದ್ದ ನೀವು ನೀನು ತಿನ್ನಕಂದೆ. ಒಮ್ಮೆ ಹೇಳ್ತಾನಿದ್ರೆ ಎಲ್ಲಾರು ಬಂದ್ರ ನಾವು ರೀ ಊರು ರೀ, ಕರೆ ಹೇಳ್ರಿ, ನಾವು ಎರಡು ರೀ ಇಲ್ಲ ಗೋಡಂಬಿ ಹಾಂ ಗೋಡಂಬಿ ಬಂದಿದ್ದು ರೀ.
ಹ್ಮ್ ಹ್ಮ್
ಎರಡು ಪಾಕೆಟ್ ತಗೊಂಡು ಒಂದು ಪಾಕಿಟ ಏನಂದ್ರೆ ಇವರು ನಾನು ಹೊರಗಿನ ರೂಮ್ ಇಡ್ತಾನೆ ತಗೋ, ಒಂದು ಈಕಿ ನಮ್ಮ ಸಂಬಂಧ ನಾವು ಮಾಡಿದ್ರೆ ನೋಡಿ ಅಂತ ಅಂದ್ರೆ ಒಂದ್ ಇಟ್ಟರೆ ಒಂದು ಒಂದು ನಾವು ಯೂಸ್ ಮಾಡಿ ಎಲ್ಲ ಅದು ರೀ ಒಂದು ಎರಡು ಮೂರು ತಿಂಗಳು ಅದು ಅದು ಇನ್ನು ನಾವು ಊರಿಗೆ ಹೋದ್ವಿ ರೀ. ಎಷ್ಟಂದ್ರೆ ಒಂದು ಹತ್ತು ದಿನ ಹೋಗಿದ್ದು ರೀ, ಹದಿನೈದು ದಿನ ಇಪ್ಪತ್ತು ದಿನ ಊರಿಗೆ ಹೋದ್ವಿ ರೀ. ಹೊರಗೆ ಇಲ್ಲ ಇಲ್ರಿ, ಎಲ್ಲಿ ಹೋದ್ರಿ ಅವೆಲ್ಲ? ಅಯ್ಯೋ ದೇವ್ರೆ, ಬರೇ ಊಟ ಮಾಡೋದ್ಬಿಟ್ಟು ಅವನ ತಿಂದಾರ್ರಿ ಅವ್ರ. ಸಮು ನೀನು ತಿಂದಿಲ್ಲ ಮಗ್ನ? ಬರ್ರಿ ಎಲ್ಲಾರು ಬೆಲ್ಲದ ಚಾ ಶೇಂಗಾ ತಿನ್ನೋಣ್ರಿ ಈಗ. ಸಾಕ್ ಬಿಡ್ರಿ. ಅಪ್ಪನ ಮಗಳೇ, ಖರೇನ ಮಕ್ಕಳಿಗೆ ತಂದಿದಾರ ಹಂಚ್ಕಿರ್ಬೇಕಂತ, ತಾಯಿದ ಹಂಚ್ಕಿರ್ಬೇಕಂತ. ಮೇನ್ ಜಾಸ್ತಿ ತಾಯಿ ಹಂಚ್ಕ್ರಿ.
ಬಿಡಮ್ಮ.
ಬಿಡ್ಲೆ, ನೀ ಯಾರ ಜೊತೆ ಚಾ ಕುಡಿತಿ ಸಮ್ಮ? ಮಳಿ ಹತ್ತಿಲ್ಲ, ಶೇಂಗಾ ಚಲೋ ಆತ. ಮಳಿ ಹತ್ತಿರ ಹೆಂಗ ಆಗ್ಬಾರ್ದು ಹೇಳ್ರಿ. ಚಾ
ಅಂದ್ರೆ ಮಾಡಕ್ಕ
ಕುಡೀರಿ ಬೆಲ್ಲದ ಚಾ, ಬೆಲ್ಲದ ಚಾ, ಬೆಲ್ಲದ ಚಾ. ಶೇಂಗಾ ಹಾಕ್ರಿ. ಎರಡು ದಿವಸ ಆತು ಹೇಳ್ರಿ ಚಾ ಬಿಟ್ಟು, ಸಕ್ರೆ ಚಾ ಬಿಟ್ಟ.
ಗೊತ್ತಿಲ್ಲ.
ಅಜ್ಮಾಸ ಹಾಂ.
ಗೊತ್ತಿಲ್ಲ.
ಅಜ್ಮಾಸ್ ಒಂದು ತಿಂಗಳ ಮ್ಯಾಗ ಆತು. ಸಾಕ್ಬಿಟ್ರಿ, ನಂಗೆ ಬೇಡ ಇಷ್ಟ. ನೀವು ತಿನ್ ಹಾಕ್ಲಿ.
ಸಾಕು ಬಿಡಲಿ. ಹ್ಞೂ, ಸಾಕು ಸಾಕು ಸಾಕು.
ಅವನೇನು ಮಾಡ್ತೈತೆ ತೋರಿ ಅದು.
ಆಮೇಲೆ ಊಟದಾಗ ಬೇಕಾಗ್ತವ ನಿನಗೆ.
ಅಯ್ಯೋ, ಬರ್ರಿ ಎಲ್ಲರೂ ಚಾ ಕುಡಿಯೋಣ.
ಏನು ಮಾಡೋದು ನೋಡ್ರಿ ಅದನ್ನ.
ಅಲ್ಲಿ ಎಷ್ಟು ದೊಡ್ಡದೈತೆ ನೋಡ್ರಿ.
ಹ್ಞೂ, ಅವು ಮನುಷ್ಯನ ಕಂಡ್ರೆ ಉಳುದಿಲ್ಲ ನೋಡ್ರಿ ಅದನ್ನ.
ಅವ್ವ, ಎಷ್ಟು ದೊಡ್ಡದೈತೆ ನೋಡ್ರಿ.
ಎಂಥದೈತಿ. ಹ್ಞೂ.
ಅವ್ವ, ಹಿಂಗೆ ನೀವು ನೋಡ್ರಿ ನೋಡ್ರಿ ಅದನ್ನ.
ಹ್ಞೂ, ಮತ್ತು ಇವು ಹುಡುಗರು ಓಡಿ ಬರ್ತಾವಲ್ರಿ ಅದಕ್ಕೆ.
ಹಾಂ.
ಆ ಹುಡುಗರ್ನದು ಬಿಸಿ ತೆಗಿ.
ರಾಕೆ, ಏ ರಾಕ್ಯಾ.
ಇತತೆ ಇತತೆ.